ನಮಸ್ಕಾರ ರೀ ಫ್ರೆಂಡ್ಸ್, ಇವತ್ತು ಶ್ರೀಶೈಲ ಪಾದಯಾತ್ರೆ ಮೂರನೇ ದಿನದ ಲಾಸ್ಟ್ ವಿಡಿಯೋ ರೀ. ಈಗ ತುಳಸಿಗಿರಿ ದಾಟಿ ಬಂದ ಒಂದು ರಾಮಲಿಂಗೇಶ್ವರ ಮಠ ಐತ್ರಿ, ಅಲ್ಲಿ ಮಠದಾಗ ವಸ್ತಿ ಮಾಡಿದೆವು. ಎಲ್ಲ ನಮ್ಮ ಊರಿಂದ ಹಿರಿಯರು ಕಿರಿಯರು ಎಲ್ಲ ಬಂದ ಕೂಡಿರ್ರಿ. ಈಗ ಹಿಂದ ಮುಂದಾಗಿರೋ ಒಬ್ಬೊಬ್ರು ಒಬ್ಬೊಬ್ರ ಎಲ್ಲರೂ ಬರತ್ತಾರು. ಒಂದು ತೊಡೆ ಮಂದಿ ಲಘು ಬಂದ ಹಾಸಿಗೆ ಮಾಡಿದಾರ್ರಿ ದನದ್ದಾರು. ಒಂದು ತೊಡೆ ಮಂದಿ ಸಾವಕಾಸಾಗಿ ಬರತ್ತಾರು.
ಏ ಏ ವಿಕ್ಯಾಗ ಹಚ್ಚಿದೇನ?
ಮತ್ತೆ ನೋಡಿ, ಎಲ್ಲಾರು ತಮ್ಮ ತಮ್ಮ ಮನಿಗೆ ಫೋನ್ ಹಚ್ಚಿ ಮಾತಾಡತ್ತಾರು. 2-3 ದಿನ ಆತ್ ಮನಿ ಬಂದ, ಮನಿ ಬಿಟ್ಟ ಮರ್ತಂಗ ಆಗೈತಿ ಎಲ್ಲಾರು. ನೋಡ್ರಿ, ಇಲ್ಲಿ ಎಲ್ಲಾರು ನಿಮ್ಗೆ ಹಾಯ್ ಮಾಡತ್ತಾರು. ನೋಡ್ರಿ, ಇಲ್ಲಿ ಗುಳಪ್ಪನವರು ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕೂತಾರ್ರಿ. ಎಲ್ಲಿ ಕಾಲ್ ಮ್ಯಾಗ ಕಾಲ್ ಹಾಕ್ತೈತೆ ಹಾತಾರು. ಮತ್ತೆ ಶಂಕರಣ್ಣ ರೀ, ಇವ ಕೂತ ಪಾಪ. ಇವರು ಅಜ್ಜ ಕೂತಾರು. ಒಂದ್ ತೊಡೆ ಮಂದಿ ಗುಳಿಗೆ ತಗೋತಾರು, ಗುಳಿಗೆ ತಗೋತಾರು, ಮಲ್ಗಾರು ಮಲ್ಗಾತಾರು. ಒಂದ್ ತೊಡೆ ಮಂದಿ ಮ್ಯಾಗ ಮಲಗಿದಾರು. ಮತ್ತು ಒಂದ್ ತೊಡೆ ಮಂದಿ ಬರತ್ತಾರು. ನಮ್ಮ ಪಂಚಾಯತಿ ಚೇರ್ಮನ್, ಟ್ರಕ್ಸ್ರಿ ಡ್ರೈವರ್, ಒಂದ್ ಬ್ಯಾರೆ ಊರ್ ಮಂದಿ ಬಂದೈತಿ, ಮಂದಿ ನೋಡ್ಕೊತ ಕೂತ. ಅವ ಯಾಕ ಭಾಳ ಮಂದಿ ನೋಡಿ ಕೌರಿ ಬೌರಿ ಆಗಿದೆ, ಎಲ್ಲ ಮಂದಿ ನೋಡತ್ತ ವಿಡಿಯೋ ಕಾಲ್ ಮಾಡಿದ. ಏ ಬಿಡು ಮಲೋನ, ನಿನ್ ಫ್ರೆಂಡ್ಸ್ ಕರೆಯತ್ತಾರ ನೋಡು ಇಲ್ಲಿ.
ಹಾಯ್ ಗೆಳೆಯರೇ.
ನೋಡಿ, ಬ್ಯಾರೆ ಊರ್
ಹಾಯ್, ವಿಕಾಸ್ ಅವರು ವಿಡಿಯೋ ಕಾಲ್ ಮಾಡ್ತಾ ಇದ್ದಾರೆ.
ಬ್ಯಾರೆ ಊರ್ ಮಂದಿ ಬಂದೈತಿ, ಮಂದಿ ನೋಡ್ಕೊತ ಕೂತ. ಮಂದಿ ನೋಡ್ರಿ ಕೌರಿ ಬೌರಿ ಆತಾರ ನಮ್ಮ ಊರ್ ಹುಡುಗರು ಒಂದ್ ಜರ. ನೋಡ್ರಿ, ನಮ್ಮ ಮ್ಯಾಳ ಅದ, ನಮ್ಮ ಟೀಮ್ ಮ್ಯಾಳ. ಇವ ಸೋಮಣ್ಣ, ಇವ ನಮ್ಮ ಅಜ್ಜ, ಎಲ್ಲ ಒಂದ್ ಮನೆಯವ್ರ ಒಂದ್ ನಾಲ್ಕು ಮಂದಿ ಬಂದೇವ್ರಿ. ಇವರೆಲ್ಲ ನಮ್ಮ ಊರ್ದ, ನಮ್ಮ ಮನ್ಯಾಗ ಮ್ಯಾರದ ಬಂದೆವು. ಇಲ್ಲೇ ಬ್ಯಾರೆ ಊರ್ದವ್ರ ಕಂಬಿ ತೊಗೊಂಡ್ ಬಂದಾರು. ಕಂಬಿ ಅಂದ್ರ ಮಲ್ಲಯ್ಯನ ಪಲ್ಲಕ್ಕಿ ಇದ್ದಂಗ. ಅವ್ರ ಕಂಬಿ ತೊಗೊಂಡ್ ಬಂದಾರು. ಯಾವ ಊರೇನ? ಯಾವ್ದ? ಯಲ್ಲಟ್ಟಿಂದ ಆತ ನೋಡ್ರಿ. ಇವ್ರ ಕಂಬಿ ತಗೊಂಡ, ಎರಡು ಪಲ್ಲಕ್ಕಿ ತಗೊಂಡ ಬಂದಾರು. ಎಲ್ಲಾರು ನಿಮಗೂ ಹಾಯ್ ಮಾಡತ್ತಾರು, ನೀವು ಹಾಯ್ ಮಾಡ್ರಿ. ನೋಡ್ರಿ, ಪೂಜೆ ಮಾಡ್ತಾರೆ, ಕಂಬಿವ ಪಲ್ಲಕ್ಕಿ ಪೂಜೆ ಮಾಡತ್ತಾರು. ಇನ್ನು ಇವರು ನಮ್ಮ ಕೂಡನ ವಸ್ತಿ ಮಾಡಿದಾರು. ನಾಳೆ ಅವರು ಜಲ್ದಿ ಬೆಳಿಗ್ಗೆ ಹೋಗ್ತಾರು. ಪಾಪ ದನದ್ದಾರ ಅನ್ನಗಳು ಭೀ ಮಲಗಲಿ ಅವರು ಪೂಜೆ ಮಾಡಿ. ನಾವು ಬೆಳಿಗ್ಗೆ ಜಲ್ದಿ ಹೋಗಾರ್ದವು. ಲಾಸ್ಟ್ ವಿಡಿಯೋ ಇವತ್ತ ಒಂದು ಬಿಡ್ಬೇಕಂತ ತಲೆಯಾಗಿತ್ತು ರೀ. ನಮಸ್ಕಾರ ರೀ, ನೆಕ್ಸ್ಟ್ ವಿಡಿಯೋ ಸಿಗೋಣ.